ಸ್ನೇಹಿತರೆ, ಈ ಕೇಸು ಶುರುವಾಗೋದು ಜಪಾನ್ನ ಟೋಕಿಯೋದಲ್ಲಿ. ಲಿಂಡ್ಸೆ ಆನ್ ಹಾಕರ್ ಇಂಗ್ಲೆಂಡ್ನವಳಾಗಿದ್ದ 22 ವರ್ಷದ ಲಿಂಡ್ಸೆ ಇಂಗ್ಲಿಷ್ ಟೀಚರ್ ಆಗಿ japan ಗೆ ಬರ್ತಾಳೆ. ನೋವಾ ಇನ್ಸ್ಟಿಟ್ಯೂಷನ್ನಲ್ಲಿ ಇಂಟರ್ವ್ಯೂ ಕೊಡೋ ಲಿಂಡ್ಸೆ ಅದರಲ್ಲಿ ಸೆಲೆಕ್ಷನ್ ಆಗಿ ಜಪಾನ್ನ ಟೋಕಿಯೋದಲ್ಲಿಯೇ ಟೀಚರ್ ಕೆಲಸ ಸಿಕ್ಕಿರುತ್ತೆ. ಸ್ನೇಹಿತರೆ, ಲಿಂಡ್ಸೆ ಆನ್ ಹುಟ್ಟಿ ಬೆಳೆದಿದ್ದೆಲ್ಲ ಇಂಗ್ಲೆಂಡ್ನ ಕೊವೆಂಟ್ರಿಯಲ್ಲಿಯೇ. ಅಲ್ಲಿನ ಯೂನಿವರ್ಸಿಟಿ ಆಫ್ ಲೀಡ್ಸ್ನಲ್ಲಿ ಬಯಾಲಜಿಯಲ್ಲಿ ಡಿಗ್ರಿಯನ್ನು ಮುಗಿಸೋ ಲಿಂಡ್ಸೆ ತನ್ನ ರಕ್ಷಣೆಗಾಗಿ ಮಾರ್ಷಲ್ ಆರ್ಟ್ಸ್ ಅನ್ನು ಕೂಡ ಕಲಿತಿರ್ತಾಳೆ. ಮಾಸ್ಟರ್ ಡಿಗ್ರಿ ಮಾಡೋದು ಅವಳ ಗುರಿ. ಅದಕ್ಕಿಂತ ಮುಂಚೆ japan ಗೆ ಹೋಗಿ ಕೆಲ ವರ್ಷ ಅಲ್ಲಿಯೇ ಇರಬೇಕೆಂಬುದು ಅವಳ ಆಸೆ. ಸುಮ್ಮನೆ ಅಲ್ಲೇ ಇರೋ ಬದಲು ಕೆಲಸ ಮಾಡಿಕೊಂಡಿದ್ದರೆ ಸರಿ ಎಂದು ಜಪಾನ್ನಲ್ಲಿ ಟೀಚರ್ ಕೆಲಸ ಮಾಡಲು ನಿರ್ಧಾರ ಮಾಡ್ತಾಳೆ. ಅವಳಂದುಕೊಂಡಂತೆ ಕೆಲಸವೂ ಸಿಗುತ್ತೆ. ಅದರಿಂದ ಖುಷಿಯಾಗೋ ಲಿಂಡ್ಸೆ ಈ ವಿಷಯವನ್ನ ತನ್ನ ತಂದೆ ತಾಯಿ ಹಾಗೂ ತನ್ನ ಸಿಸ್ಟರ್ಸ್ಗಳಿಗೂ ಹೇಳಿ 2006ರಲ್ಲಿ japan ಗೆ ಶಿಫ್ಟ್ ಆಗ್ತಾಳೆ. ಜಪಾನ್ನಲ್ಲಿ ಲಿಂಡ್ಸೆ ಒಂಟಿಯಾಗಿರದೆ ತನ್ನ ರೀತಿಯ japan ಗೆ ಬಂದಿರೋ ಬೇರೆ ದೇಶದ ಇಬ್ಬರು ಹುಡುಗಿಯರ ಜೊತೆ ರೂಮ್ ಶೇರ್ ಮಾಡಿಕೊಂಡಿರ್ತಾಳೆ. ಬೇಗನೆ ಅವರಿಬ್ಬರು ಲಿಂಡ್ಸೆಗೆ ಫ್ರೆಂಡ್ಸ್ ಆಗ್ತಾರೆ. ಹೀಗೆ ಹಲವಾರು ತಿಂಗಳು ಕಳೆಯುತ್ತೆ. ಪ್ರತಿದಿನ ತನ್ನ ತಂದೆ ತಾಯಿಯ ಜೊತೆ ಮಾತಾಡೋ ಲಿಂಡ್ಸೆ ಇಂಗ್ಲೆಂಡ್ನಲ್ಲಿರುವ ತನ್ನ ಬಾಯ್ ಫ್ರೆಂಡ್ನ ಜೊತೆಯೂ ಇಮೇಲ್ನಲ್ಲಿ ಮಾತಾಡುತ್ತಿರುತ್ತಾಳೆ. ಹೀಗೆ ಮಾತಾಡುತ್ತಾ ಅವನಿಗೆ ಒಂದು ವಿಷಯ ಹೇಳ್ತಾಳೆ. ಅದೇನೆಂದರೆ, ನಾನು ಕೆಲಸ ಮುಗಿಸಿ ಟ್ರೈನಲ್ಲಿ ಮನೆಗೆ ಹೋಗುತ್ತಿದ್ದೆ. ಆಗ ನನ್ನ ಬಳಿ ತತ್ಸೂಯ ಇಚಿಹಾಶಿ ಎಂಬ ಹುಡುಗ ಬಂದ. ಅವನು ನನ್ನ ಜೊತೆ ಮಾತಾಡಲು ಪ್ರಯತ್ನಪಟ್ಟ. ನಾನು ಇಂಗ್ಲಿಷ್ ಟೀಚರ್ ಎಂದು ತಿಳಿದಿದ್ದ ಆತ ನನಗೆ ಸ್ಪೆಷಲ್ ಕ್ಲಾಸ್ಗಳು ಬೇಕೆಂದು ತುಂಬಾ ರಿಕ್ವೆಸ್ಟ್ ಮಾಡಿಕೊಂಡ. ಗಂಟೆಗೆ $40 ಕೊಡುವೆ ಎಂದು ಹೇಳಿದ. ಆ ದುಡ್ಡು ನನಗೆ ಮುಖ್ಯವಾಗಿದ್ದ ಕಾರಣ ಒಂದು ಕೆಫೆಯಲ್ಲಿ ಕ್ಲಾಸ್ ತೆಗೆದುಕೊಳ್ಳುವೆ ಎಂದು ಒಪ್ಪಿಕೊಂಡೆ. ಆದರೆ ಅದೇ ದಿನ ಅವನು ನನ್ನನ್ನು ಫಾಲೋ ಮಾಡಿಕೊಂಡು ನಾನಿರುವ ಜಾಗಕ್ಕೇನೆ ಬಂದಿದ್ದ. ಕುಡಿಯಲು ಒಂದು ಗ್ಲಾಸ್ ನೀರು ಕೇಳಿದ. ಅದಕ್ಕಾಗಿ ಅವನನ್ನು ಮನೆಯ ಒಳಗೆ ಕರೆದುಕೊಂಡೆ. ಮನೆಯಲ್ಲಿ ನನ್ನ ಫ್ರೆಂಡ್ಸ್ಗಳಿದ್ದರು. ಹಾಗಾಗಿ ನಾನು ಧೈರ್ಯವಾಗಿದ್ದೆ. ನೀರು ತರಲು ನಾನೋದಾಗ ಅಲ್ಲಿಯೇ ಇದ್ದ ಪೇಪರ್ನಲ್ಲಿ ನನ್ನ ಡ್ರಾಯಿಂಗನ್ನು ರಫ್ ಆಗಿ ಬರೆದು ಅದರ ಮೇಲೆ ಅವನ ಫೋನ್ ನಂಬರ್, ಸ್ಕೈಪ್ ID ಹಾಗೆ ಅವನ ಹೆಸರನ್ನು ಬರೆದು ನನಗಾಗಿ ಬಿಟ್ಟೋದ ಎಂದು ತನ್ನ ಬಾಯ್ ಫ್ರೆಂಡ್ಗೆ ಲಿಂಡ್ಸೆ ಹೇಳ್ತಾಳೆ. ಸ್ನೇಹಿತರೆ, ಈ 28 ವರ್ಷದ ತತ್ಸೂಯ ಇಚಿಹಾಶಿ ಜಪಾನ್ನವನೇ ಆಗಿದ್ದು ಇವನ ತಂದೆ ತಾಯಿ ಇಬ್ಬರು ಕೂಡ ಡಾಕ್ಟರ್ಸ್ಗಳಾಗಿರ್ತಾರೆ. ತನ್ನ ಮಗನನ್ನು ಕೂಡ ಡಾಕ್ಟರ್ ಮಾಡಬೇಕೆಂಬುದು ಅವರ ಕನಸು. ಆದರೆ ಆ ಕನಸು ಕನಸಾಗಿಯೇ ಉಳಿಯುತ್ತೆ. ಏಕೆಂದರೆ ತತ್ಸೂಯಾಗೆ ಡಾಕ್ಟರ್ ಆಗಲು ಇಷ್ಟ ಇರೋದಿಲ್ಲ. ಡಾಕ್ಟರ್ ಮಾತ್ರ ಅಲ್ಲ, ಯಾವ ಕೆಲಸದಲ್ಲಿಯೂ ಅವನಿಗೆ ಇಂಟ್ರೆಸ್ಟ್ ಇರೋದಿಲ್ಲ. ಅವನ ಖರ್ಚಿಗಾಗಿ ಅವನ ಅಪ್ಪ ಅಮ್ಮ ತಿಂಗಳಿಗೆ 50,000 ದುಡ್ಡನ್ನು ಕೊಡುತ್ತಿರುತ್ತಾರೆ. ಫಿಟ್ನೆಸ್ ಎಂದರೆ ಇಷ್ಟಪಡುತ್ತಿದ್ದ ತತ್ಸೂಯ ಹೆಚ್ಚು ಸಮಯವನ್ನು ಜಿಮ್ನಲ್ಲಿಯೇ ಕಳೆಯುತ್ತಿರುತ್ತಾನೆ. ಹಾಗೆ ತತ್ಸೂಯ ಮಾರ್ಷಲ್ ಆರ್ಟ್ಸ್ನಲ್ಲಿ ಬ್ಲ್ಯಾಕ್ ಬೆಲ್ಟ್ ಹೋಲ್ಡರ್ ಆಗಿರ್ತಾನೆ.
2007 ಮಾರ್ಚ್ 24 ಶನಿವಾರದ ಸುಮಾರು ಮಧ್ಯಾಹ್ನ 2 ಗಂಟೆಯಲ್ಲಿ ಲಿಂಡ್ಸೆ ಹೇಳಿದ್ದ ಹಾಗೆ ತತ್ಸುಯಾಗೆ ಒಂದು ಕೆಫೆಯಲ್ಲಿ ಇಂಗ್ಲಿಷ್ ಕ್ಲಾಸ್ ತೆಗೆದುಕೊಳ್ತಾಳೆ. ಸುಮಾರು 2 ಗಂಟೆಗಳ ಕಾಲ ಆ ಕ್ಲಾಸ್ ಇರುತ್ತೆ. ತತ್ಸುಯ ಹೇಳಿದ್ದಿದ್ದು ಕ್ಲಾಸ್ ಮುಗಿದ ಕೂಡಲೇ ಫೀಸ್ ಕೊಡುವೆ ಎಂದು. ಹೀಗೆ ಕ್ಲಾಸ್ ಮುಗಿಯುತ್ತೆ. ಆದರೆ ತತ್ಸುಯ ಬಳಿ ಫೀಸ್ ಇರೋದಿಲ್ಲ. ಅವನೇಳೋದು, ನನ್ನ ವಾಲೆಟ್ ಮನೆಯಲ್ಲಿದೆ, ನೀವು ಬಂದರೆ ಅಲ್ಲಿಯೇ ಫೀಸ್ ಕೊಡುವೆ ಎಂದು ಹೇಳ್ತಾನೆ. ಅದಕ್ಕೆ ಲಿಂಡ್ಸೆ ಕೂಡ ಒಪ್ಪಿಕೊಂಡು ಟ್ಯಾಕ್ಸಿಯಲ್ಲಿ ಅವನ ಮನೆಗೆ ಹೋಗ್ತಾಳೆ. ಟ್ಯಾಕ್ಸಿ ಡ್ರೈವರ್ಗೆ ಆದಷ್ಟು ಬೇಗ ಬರುವೆ, ಇಲ್ಲಿಯೇ ವೆಯ್ಟ್ ಮಾಡಿ ಎಂದು ಹೇಳಿ ತತ್ಸುಯ ಜೊತೆ ಅವನ ಅಪಾರ್ಟ್ಮೆಂಟ್ಗೆ ಹೋಗ್ತಾಳೆ. 7 ನಿಮಿಷವಾದರೂ ಲಿಂಡ್ಸೆ ಪುನಃ ಟ್ಯಾಕ್ಸಿ ಬಳಿ ಬರೋದೇ ಇಲ್ಲ. ಆದರೂ ಸ್ವಲ್ಪ ಹೊತ್ತು ಅಲ್ಲಿಯೇ ಇದ್ದ ಡ್ರೈವರ್ ಅಲ್ಲಿಂದ ಹೊರಟೋಗ್ತಾನೆ. ಸಂಜೆಯಾದರೂ ಲಿಂಡ್ಸೆ ಅವಳ ರೂಮ್ ತಲುಪೋದಿಲ್ಲ. ಅವಳ ರೂಮ್ಮೇಟ್ಸ್ಗಳಿಗೂ ಚಿಂತೆಯಾಗುತ್ತೆ. ಆ ದಿನ ಕಳೆದರೂ ಲಿಂಡ್ಸೆ ಬರದೇ ಇದ್ದಾಗ ಕೂಡಲೇ ಅವರು ಪೊಲೀಸ್ ಸ್ಟೇಷನ್ಗೆ ಹೋಗಿ ರಿಪೋರ್ಟ್ ಮಾಡ್ತಾರೆ. ಆಗ ಪೊಲೀಸರು ಲಿಂಡ್ಸೆಯನ್ನು ಹುಡುಕಲು ಸಹಾಯ ಮಾಡ್ತಾರೆ. ಎಲ್ಲಿಯೂ ಲಿಂಡ್ಸೆ ಕಾಣೋದೇ ಇಲ್ಲ. ಲಿಂಡ್ಸೆ ಮಿಸ್ ಆಗಿರೋ ವಿಷಯ ಇಂಗ್ಲೆಂಡ್ನಲ್ಲಿದ್ದ ಅವಳ ತಂದೆ ತಾಯಿಗೂ ಗೊತ್ತಾಗುತ್ತೆ. ಮೊದಲು ಅವಳ ರೂಮ್ಮೇಟ್ಗಳನ್ನು ಪೊಲೀಸರು ವಿಚಾರಣೆ ಮಾಡ್ತಾರೆ. ಆದರೆ ಅವರ ಮೇಲೆ ಪೊಲೀಸರಿಗೆ ಅನುಮಾನ ಬರೋದಿಲ್ಲ. ಈ ಸಮಯದಲ್ಲಿ ಅವರು ತತ್ಸುಯ ಇಚಿಹಾಶಿ ಎಂಬ ಹುಡುಗ ಬಂದಿದ್ದರ ಬಗ್ಗೆ ಹೇಳಿ, ಹಾಗೆಯೇ ಅವನು ಬರೆದಿದ್ದ ಡ್ರಾಯಿಂಗ್ ಅನ್ನು ಅವರಿಗೆ ತೋರಿಸ್ತಾರೆ. ಅದರ ಮೇಲೆ ಅವನ ಫೋನ್ ನಂಬರ್ ಇದ್ದ ಕಾರಣ ಅವನ ಬಗ್ಗೆ ತಿಳಿದುಕೊಳ್ಳಲು ಮುಂದಾಗ್ತಾರೆ. ತತ್ಸುಯ ಜೊತೆ ಲಿಂಡ್ಸೆ ಇರುವ ಫೂಟೇಜ್ ಕೂಡ ಅವರಿಗೆ ಸಿಕ್ಕಿರುತ್ತೆ. ಆದರೆ ತತ್ಸುಯ ಮೇಲೆ ಯಾವುದೇ ದೊಡ್ಡ ಕೇಸ್ ಇರೋದಿಲ್ಲ. ಹಾಗಾಗಿ ಅವನ ಮೇಲೆ ಅನುಮಾನವೂ ಬರೋದಿಲ್ಲ. ಆದರೂ 27 ಮಾರ್ಚ್ 2007ರಲ್ಲಿ ಇಬ್ಬರು ಪೊಲೀಸರನ್ನು ಅವನ ಮನೆಗೆ ಕಳಿಸ್ತಾರೆ. ಸ್ನೇಹಿತರೆ, ಡ್ರಾಯಿಂಗ್ನ ಮೇಲಿದ್ದ ಅವನ ಫೋನ್ ನಂಬರ್ನಿಂದ ಅವನ ಮನೆಯ ಅಡ್ರೆಸ್ ಅನ್ನು ಹುಡುಕಿರ್ತಾರೆ. ಹೀಗೆ ಬಂದ ಇಬ್ಬರು ಪೊಲೀಸರಿಗೆ ತತ್ಸುಯ ಸಿಗಲ್ಲ. ಮನೆಯ ಡೋರ್ ಲಾಕ್ ಆಗಿದ್ದು ಮನೆಯಲ್ಲಿದ್ದ ಎಲ್ಲ ಲೈಟ್ಗಳು ಆಫ್ ಆಗಿರುತ್ತೆ. ಆಗ ಪೊಲೀಸರು ಪಕ್ಕದ ಮನೆಯವರನ್ನ ವಿಚಾರಿಸ್ತಾರೆ. ಅವರಿಂದ ತಿಳಿಯೋದೇನೆಂದರೆ, ಒಂದೆರಡು ದಿನಗಳ ಹಿಂದೆ ಈ ಮನೆಯಲ್ಲಿ ಅತಿಯಾದ ಶಬ್ದವಾಗುತ್ತಿತ್ತು ಎಂದು ಹೇಳ್ತಾರೆ. ಈ ಸಮಯದಲ್ಲಿ ಪೊಲೀಸರಿಗೆ ತತ್ಸುಯ ಮನೆಯ ಒಳಗಡೆಯೇ ಶಬ್ದ ಕೇಳುತ್ತೆ. ಆಗ ಅವರಿಗೆ ಗೊತ್ತಾಗುತ್ತೆ ಮನೆಯಲ್ಲಿ ಯಾರೋ ಇದ್ದಾರೆ ಎಂದು. ಹೀಗೆ ನೋಡುತ್ತಿದ್ದಂತೆ ಮನೆಯ ಡೋರ್ ತೆಗೆಯುವ ತತ್ಸುಯ ಅವರ ಕೈಗೆ ಸಿಗದಂತೆ ಅಲ್ಲಿಂದ ಓಡೋಗ್ತಾನೆ. ಏನೇ ಮಾಡಿದರೂ ಅವನನ್ನು ಹಿಡಿಯಲು ಆಗಲ್ಲ. ಆಗ ಆ ಇಬ್ಬರು ಪೊಲೀಸರು ಮನೆಯ ಒಳಗೋಗ್ತಾರೆ. ಮನೆಯಲ್ಲಿದ್ದ ವಸ್ತುಗಳೆಲ್ಲ ಎಲ್ಲೆಂದರಲ್ಲಿ ಬಿದ್ದಿರುತ್ತೆ. ಮನೆಯ ಬಾತ್ರೂಮ್ಗೋದರೆ ಅಲ್ಲಿ ಬಾತ್ ಟಬ್ ಇರೋದಿಲ್ಲ. ಮುಂಚೆ ಇದ್ದ ಬಾತ್ ಟಬ್ ಅನ್ನು ಯಾರೋ ಕಿತ್ತಿದ್ದಾರೆ ಎಂದು ತಿಳಿಯುತ್ತೆ. ಬಾಲ್ಕನಿಗೆ ಹೋದರೆ ಆ ಜಾಗದಲ್ಲಿ ಆ ಬಾತ್ ಟಬ್ ಇರುತ್ತೆ. ಅದರ ಮೇಲೆ ಮುಚ್ಚಿದ್ದ ಬಟ್ಟೆಯನ್ನು ತೆಗೆದಾಗ ಅದರ ತುಂಬ ಮಣ್ಣನ್ನು ತುಂಬಿರ್ತಾರೆ. ಡಿಕಂಪೋಸಿಂಗ್ ಆಗೋ ಎಲಿಮೆಂಟ್ಸ್ಗಳು ಅದರಲ್ಲಿರುತ್ತೆ.
ಅದನ್ನು ನೋಡುತ್ತಿದ್ದ ಪೊಲೀಸರಿಗೆ ಅನುಮಾನ ಬಂದು ಸರಿಯಾಗಿ ಅದನ್ನು ಚೆಕ್ ಮಾಡ್ತಾರೆ. ಆಗ ಅವರಿಗೆ ಕತ್ತು ಮುರಿದೋಗಿರೋ ಸ್ಥಿತಿಯಲ್ಲಿರೋ ಲಿಂಡ್ಸೆ ಆನ್ನ ಶವ ಕಾಣುತ್ತೆ. ಅದನ್ನು ನೋಡಿದ japan ಪೊಲೀಸರಿಗೆ ತುಂಬಾ ಶಾಕ್ ಆಗುತ್ತೆ. ಲಿಂಡ್ಸೆ ದೇಹದ ಮೇಲೆ ಗಾಯದ ಗುರುತುಗಳನ್ನು ಹಾಗೂ ಮುಖಕ್ಕೆ ಬಲವಾಗಿ ಪಂಚ್ ಮಾಡಿರೋ ಗುರುತುಗಳನ್ನು ನೋಟಿಸ್ ಮಾಡ್ತಾರೆ. ಈ ಕೊಲೆಗೆ ಕಾರಣ ತಪ್ಪಿಸಿಕೊಂಡು ಹೋದ ತತ್ಸುಯಾನೇ ಎಂದು ಪೊಲೀಸರು ಅಂದುಕೊಳ್ತಾರೆ. ಅವನನ್ನು ಹಿಡಿಯಲು ಎಲ್ಲ ತರಹದ ಪ್ರಯತ್ನ ಪಡ್ತಾರೆ. ಆದರೆ ಆತ ಎಲ್ಲಿಯೂ ಸಿಗಲ್ಲ. ಲಿಂಡ್ಸೆ ಸತ್ತು ಹೋಗಿರೋ ವಿಷಯ ತಿಳಿದ ಅವಳ ತಂದೆ ತಾಯಿ ಕುಟುಂಬ ಸಮೇತ japan ಗೆ ಬರ್ತಾರೆ. ತತ್ಸುಯನ ಪೋಸ್ಟರ್ಗಳನ್ನು ಪೊಲೀಸರು ಎಲ್ಲ ಕಡೆ ಅಂಟಿಸ್ತಾರೆ. ತತ್ಸುಯ ಒಂದು ಹೋಟೆಲ್ನಲ್ಲಿದ್ದಾನೆ ಎಂದು ನ್ಯೂಸ್ ತಿಳಿದು 20 ಜನರ ಒಂದು ಟೀಮ್ ಅಲ್ಲಿಗೋಗುತ್ತೆ. ಆದರೆ ಅಲ್ಲಿಯೂ ತತ್ಸುಯ ಸಿಗಲ್ಲ. ಆಗ ಗೊತ್ತಾಗುತ್ತೆ ಇಲ್ಲಿಂದಲೂ ತತ್ಸುಯ ಓಡೋಗಿದ್ದಾನೆ ಎಂದು. ಸ್ನೇಹಿತರೆ, ತತ್ಸುಯ ತುಂಬಾ ಫಿಟ್ ಇದ್ದ ಕಾರಣ ಯಾರ ಕೈಗೂ ಸಿಗದೆ ಓಡುತ್ತಿರುತ್ತಾನೆ. ಆಗ ಪೊಲೀಸರು ತತ್ಸುಯನನ್ನು ಹಿಡಿದು ಕೊಟ್ಟವರಿಗೆ ಅಥವಾ ಹಿಡಿಯಲು ಸಹಾಯ ಮಾಡುವವರಿಗೆ 6 ಲಕ್ಷ ಬಹುಮಾನ ಸಿಗುತ್ತೆ ಎಂದು ಪೋಸ್ಟರ್ ಹಾಕ್ತಾರೆ. ಕೊಲೆಯಾಗಿದ್ದು 2007ರಲ್ಲಿ. ಆದರೆ 2008 ಆದರೂ ತತ್ಸುಯ ಬಗ್ಗೆ ಯಾವ ಮಾಹಿತಿಯೂ ಪೊಲೀಸರಿಗೆ ಸಿಗೋದಿಲ್ಲ. ಇಂಗ್ಲೆಂಡ್ನಿಂದ ಬಂದಿದ್ದ ಲಿಂಡ್ಸೆಯ ಕುಟುಂಬ ತತ್ಸುಯನನ್ನು ಬೇಗನೆ ಹಿಡಿಯಬೇಕೆಂದು ಪ್ರೆಷರ್ ಹಾಕ್ತಾರೆ. ಅವನ ಫೋಟೋ ಹಿಡಿದು ಹಾಗೆಯೇ ಅವನ ಫೋಟೋ ಇರೋ ಟಿ ಶರ್ಟ್ ಹಾಕಿಕೊಂಡು ಜಸ್ಟಿಸ್ ಫಾರ್ ಆನ್ ಎಂಬ ಕ್ಯಾಂಪೇನ್ ಅನ್ನು ಶುರು ಮಾಡ್ತಾರೆ. ಅದಕ್ಕೆ ಹಲವಾರು ಜನರ ಸಪೋರ್ಟ್ ಸಿಗುತ್ತೆ. 2008ರಲ್ಲಿ ಒಂದು ಸ್ಪೆಷಲ್ ಟೀಮನ್ನು ಮಾಡೋ japan ಪೊಲೀಸರು ತತ್ಸುಯನನ್ನು ಹಿಡಿಯಲು ತುಂಬಾ ಪ್ರಯತ್ನ ಪಡ್ತಾರೆ. ಏನೇ ಮಾಡಿದರೂ ತತ್ಸುಯ ಮಾತ್ರ ಎಲ್ಲಿಯೂ ಕಾಣೋದೇ ಇಲ್ಲ. ಆಗ ಅವರೇಳೋದು ತತ್ಸುಯ ಆತ್ಮಹತ್ಯೆ ಮಾಡಿಕೊಂಡಿರಬೇಕು ಎಂದು. ಆದರೆ ಪೊಲೀಸರಿಗೆ ಅವನ ಶವ ಕೂಡ ಸಿಕ್ಕಿರೋದಿಲ್ಲ. ಅಂದರೆ ತತ್ಸುಯ ಆತ್ಮಹತ್ಯೆ ಮಾಡಿಕೊಂಡಿಲ್ಲ, ಇಲ್ಲೇ ಇದ್ದಾನೆ ಎಂದು ಲಿಂಡ್ಸೆಯ ತಂದೆ ತಾಯಿ ಪ್ರೆಸ್ ಮೀಟ್ ಕರೆದು ಹೇಳ್ತಾರೆ. ಹೀಗೆ ಪೊಲೀಸರಿಗೆ ತತ್ಸುಯನನ್ನು ಹಿಡಿಯೋ ಪ್ರೆಷರ್ ಜಾಸ್ತಿಯಾಗುತ್ತೆ. ಆಗ ಅವರು ತತ್ಸುಯನನ್ನು ಹಿಡಿಯಲು ಸಹಾಯ ಮಾಡುವವರಿಗೆ ಅತಿ ಹೆಚ್ಚು ದುಡ್ಡನ್ನು ಕೊಡಲಾಗುವುದು ಎಂದು ಅವನ ವಿಭಿನ್ನವಾದ ಪೋಸ್ಟರ್ಗಳನ್ನು ಎಲ್ಲ ಕಡೆ ಹಾಕ್ತಾರೆ. ಈ ಟ್ರಿಕ್ ವರ್ಕ್ ಆಗುತ್ತೆ. 2009ರಲ್ಲಿ, ಅಂದರೆ ಲಿಂಡ್ಸೆ ಕಾಣೆಯಾದ 2 ವರ್ಷದ ನಂತರ ಜಪಾನ್ನ ನಗೋಯ ಸಿಟಿಯಲ್ಲಿದ್ದ ಪ್ಲಾಸ್ಟಿಕ್ ಸರ್ಜನ್ ಪೊಲೀಸರ ಬಳಿ ಬರ್ತಾನೆ. ಬಂದ ಆತ ಅವರಿಗೆ ಹೀಗೆ ಹೇಳ್ತಾನೆ, ನೀವು ಹುಡುಕುತ್ತಿರೋ ವ್ಯಕ್ತಿ ನಿಮಗೆ ಸಿಗೋದಿಲ್ಲ. ಕಾರಣ, ಅವನು ತನ್ನ ಮುಖಕ್ಕೆ ಪ್ಲಾಸ್ಟಿಕ್ ಸರ್ಜರಿ ಮಾಡಿಸಿಕೊಂಡಿದ್ದಾನೆ. ಅದನ್ನು ಮಾಡಿದ್ದು ನಾನೇ. ಇದು ಅವನ ಪ್ಲಾಸ್ಟಿಕ್ ಸರ್ಜರಿಯ ನಂತರದ ಫೋಟೋ ಎಂದು ಅವರಿಗೆ ಕೊಡ್ತಾನೆ. ಅದನ್ನು ನೋಡಿದ ಪೊಲೀಸರೇ ತುಂಬಾ ಶಾಕ್ ಆಗ್ತಾರೆ. ತತ್ಸುಯ ತನ್ನ ಮುಖದ ಗುರುತನ್ನೇ ಬದಲಿಸಿಕೊಂಡಿರ್ತಾನೆ. ಆಗ ಪೊಲೀಸರು ಪ್ಲಾಸ್ಟಿಕ್ ಸರ್ಜರಿಯ ನಂತರದ ಫೋಟೋವನ್ನು ಎಲ್ಲ ಕಡೆ ಹಾಕ್ತಾರೆ. ಹೀಗಾಕಿದ ಕೆಲವೇ ದಿನದಲ್ಲಿ ಹಲವಾರು ಕಾಲ್ಗಳು ಬರಲು ಶುರುವಾಗುತ್ತೆ. ಒಬ್ಬ ವ್ಯಕ್ತಿ ಕಾಲ್ ಮಾಡಿ, ನೀವು ಹುಡುಕುತ್ತಿರೋ ವ್ಯಕ್ತಿ ನಮ್ಮ ಸೈಟ್ನಲ್ಲಿ ಕೆಲಸ ಮಾಡುತ್ತಿದ್ದಾನೆ ಎಂದು ಹೇಳ್ತಾರೆ. ಅದರ ಅಡ್ರೆಸ್ ಅನ್ನು ತಿಳಿಯೋ ಪೊಲೀಸರ ಟೀಮ್ ಅಲ್ಲಿಗೋದಾಗ ಅಲ್ಲಿಂದಲೂ ತತ್ಸುಯ ತಪ್ಪಿಸಿಕೊಂಡಿರ್ತಾನೆ. ಆದರೆ ಈ ಬಾರಿ ಪೊಲೀಸರು ಸುಮ್ಮನಾಗಲ್ಲ. 10 ಟೀಮ್ಗಳನ್ನು ಮಾಡಿ ಒಂದೊಂದು ಕಡೆ ಒಂದೊಂದು ಟೀಮನ್ನು ಕಳಿಸ್ತಾರೆ. ಹೀಗೆ ಮಾಡಿದ ಕಾರಣ ಕೊನೆಗೂ ತತ್ಸುಯ ಒಂದು ಟೀಮ್ಗೆ ಸಿಗ್ತಾನೆ. ಆಗ ಅವರಿಗೆ ಗೊತ್ತಾಗುತ್ತೆ ತತ್ಸುಯ ಸಮುದ್ರದ ಮೂಲಕ ಬೇರೆ ದೇಶಕ್ಕೆ ಹೋಗಲು ಪ್ರಯತ್ನ ಪಡುತ್ತಿದ್ದ ಎಂದು. ತತ್ಸುಯ ಸಿಕ್ಕ ವಿಷಯ ದೊಡ್ಡ ನ್ಯೂಸ್ ಆಗುತ್ತೆ. 23 ದಿನಗಳ ಕಾಲ ಅವನನ್ನು ವಿಚಾರಣೆ ಮಾಡ್ತಾರೆ. ಮೊದಲು ಲಿಂಡ್ಸೆಯನ್ನು ಕೊಂದಿದ್ದು ನಾನಲ್ಲ ಎಂದು ಹೇಳುತ್ತಿದ್ದ ತತ್ಸುಯ ನಂತರ ಅವಳನ್ನು ಕೊಂದಿದ್ದು ನಾನೇ ಎಂದು ಒಪ್ಪಿಕೊಳ್ತಾನೆ. ಸ್ನೇಹಿತರೆ, ತತ್ಸುಯ ಲಿಂಡ್ಸೆಯನ್ನು ಟ್ರೈನ್ನಲ್ಲಿ ಮೀಟ್ ಮಾಡಿದ್ದು ಇಂಗ್ಲಿಷ್ ಕಲಿಯೋದಕ್ಕಲ್ಲ, ಅವಳ ಮೇಲಿದ್ದ ಆಸೆಯಿಂದ. ಹೇಗೋ ಪ್ಲಾನ್ ಮಾಡಿ ಅವಳನ್ನು ತನ್ನ ಅಪಾರ್ಟ್ಮೆಂಟ್ ಮನೆಗೆ ಕರೆಸಿಕೊಳ್ತಾನೆ. ದುಡ್ಡನ್ನು ತೆಗೆದುಕೊಳ್ಳೋಕೆ ಮನೆಗೆ ಬಂದ ಲಿಂಡ್ಸೆ ಜೊತೆ ತತ್ಸುಯ ಕೆಟ್ಟದಾಗಿ ನಡೆದುಕೊಳ್ತಾನೆ. ಆದರೆ ಲಿಂಡ್ಸೆಗೆ ಅದಿಷ್ಟವಾಗಲ್ಲ. ಬಲವಂತವಾಗಿ ಅವಳನ್ನು ಅತ್ಯಾಚಾರ ಮಾಡಲು ಪ್ರಯತ್ನ ಪಡ್ತಾನೆ. ಲಿಂಡ್ಸೆ ಮಾರ್ಷಲ್ ಆರ್ಟ್ಸ್ ಕಲಿತಿದ್ದ ಕಾರಣ ಅವನಿಗೆ ಹೊಡಿತಾಳೆ. ಆದರೆ ಅವಳಿಗೆ ಗೊತ್ತಿರೋದಿಲ್ಲ ತತ್ಸುಯ ಅದರಲ್ಲಿ ಬ್ಲ್ಯಾಕ್ ಬೆಲ್ಟ್ ಹೋಲ್ಡರ್ ಎಂದು. ಆಗ ಆತ ಅವಳ ಕತ್ತಿನ ಮೂಳೆಯೇ ಮುರಿಯೋ ಹಾಗೆ ಅವಳಿಗೆ ಹೊಡಿತಾನೆ. ಅದರಿಂದ ಲಿಂಡ್ಸೆ ಕೆಳಗೆ ಬಿದ್ದಾಗ ಅವಳನ್ನು ಅತ್ಯಾಚಾರ ಮಾಡ್ತಾನೆ. ನಂತರ ಆತ ಅವಳ ಕತ್ತನ್ನು ಹೆಸುಕಿ ಸಾಯಿಸಿ ಬಿಡ್ತಾನೆ. ಅವಳ ಶವವನ್ನ ಬಾತ್ರೂಮ್ನಲ್ಲಿ ಹಾಕಿದ್ದ ತತ್ಸುಯಾಗೆ ಏನು ಮಾಡಬೇಕೆಂದು ಗೊತ್ತಾಗಲ್ಲ. ಆದರೆ ಅಗ್ರಿಕಲ್ಚರ್ ಬಗ್ಗೆ ತಿಳಿದಿದ್ದ ತತ್ಸುಯ ಯಾವ ರೀತಿ ಗೊಬ್ಬರ ಮಾಡಬೇಕೆಂದು ತಿಳಿದಿದ್ದ. ಹಾಗಾಗಿ ಆತ ಲಿಂಡ್ಸೆ ಶವವನ್ನೇ ಕೊಳೆಸಿ ಕಾಂಪೋಸ್ಟ್ ಮಾಡೋಕೆ ತಯಾರಾಗಿರ್ತಾನೆ. ಪೊಲೀಸರಿಂದ ತಪ್ಪಿಸಿಕೊಳ್ಳಲು ಪ್ಲಾಸ್ಟಿಕ್ ಸರ್ಜರಿಯಿಂದ ತನ್ನ ಗುರುತನ್ನೇ ಬದಲಿಸಿಕೊಂಡಿರ್ತಾನೆ. ಇಷ್ಟೆಲ್ಲ ಆದ ನಂತರ ತತ್ಸುಯಾನೇ ಅಪರಾಧಿ ಎಂದು ಸಾಬೀತಾಗುತ್ತೆ. ಲಿಂಡ್ಸೆಯ ಕುಟುಂಬ ಅವನಿಗೆ ಮರಣದಂಡನೆ ಶಿಕ್ಷೆಯಾಗಬೇಕೆಂದು ತುಂಬಾ ಪ್ರಯತ್ನ ಪಡ್ತಾರೆ. ಆದರೆ ಆಗಾಗಲ್ಲ. ಅವನಿಗೆ ಜೀವಾವಧಿ ಶಿಕ್ಷೆಯಾಗುತ್ತೆ. ಜೈಲಿನಲ್ಲಿರೋ ತತ್ಸುಯ ಲಿಂಡ್ಸೆಯ ಕುಟುಂಬಕ್ಕೆ ನ್ಯೂಸ್ ಪೇಪರ್ನ ಮೂಲಕ ಕ್ಷಮೆ ಕೇಳ್ತಾನೆ. ಆದರೆ ಅವರು ಅವನನ್ನು ಕ್ಷಮಿಸೋದಿಲ್ಲ. ಜೈಲಿನಲ್ಲಿಯೇ ತತ್ಸುಯ ಒಂದು ಬುಕ್ಕನ್ನು ಬರಿತಾನೆ. ನಾನು ಲಿಂಡ್ಸೆಯನ್ನ ಯಾವ ರೀತಿ ಮೀಟ್ ಮಾಡಿದೆ, ಅವಳನ್ನು ಹೇಗೆ ಕೊಂದೆ, ಪ್ಲಾಸ್ಟಿಕ್ ಸರ್ಜರಿ ಹೇಗಾಯಿತು, ಹೇಗೆ ತಪ್ಪಿಸಿಕೊಂಡೆ ಎಂದೆಲ್ಲ ಆ ಬುಕ್ನಲ್ಲಿ ಬರಿತಾನೆ. 2011ರಲ್ಲಿ ರಿಲೀಸ್ ಆದ ಆ ಬುಕ್ ಬೆಸ್ಟ್ ಸೆಲ್ಲರ್ ಆಗುತ್ತೆ. ಅದರಿಂದ ಬಂದ ದುಡ್ಡನ್ನೆಲ್ಲ ಲಿಂಡ್ಸೆಯ ಕುಟುಂಬಕ್ಕೇನೆ ಕಳಿಸ್ತಾನೆ. ಆದರೆ ಅವರು ಆ ದುಡ್ಡನ್ನು ಕೂಡ ಮುಟ್ಟೋದಿಲ್ಲ. 2013ರಲ್ಲಿ I am Ichihashi ಎಂಬ ಮೂವಿ ಕೂಡ ಬರುತ್ತೆ. ಸ್ನೇಹಿತರೆ, ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.